ನಾನು ರಿಯಲ್ ನೇಮ್ ಮಂಜು ಅಂತ, ಮಂಜುನಾಥ್ ಅಂತ ಮಾಮೂಲಿ. ನಂದು ಉತ್ತರ ಕರ್ನಾಟಕ ಹಾವೇರಿ ಡಿಸ್ಟಿಕ್ಕು. ಚಿಲ್ಲರ್ ಮಂಜು ಅಂದರೆ ನಮ್ಮ ಕಡೆ ಉತ್ತರ ಕರ್ನಾಟಕದಲ್ಲಿ ಮಾಮೂಲಿ ಬೈತಾರೆ, ಚಿಲ್ಲರ್ ನನ್ನ ಮಗ, ಆ ನನ್ನ ಮಗ, ಚಿಲ್ಲರಿ ನನ್ನ ಮಗ ಅಂತ ಬೈತಾರೆ. ಆಮೇಲೆ ಇನ್ನೊಂದು ಅಂದರೆ ತುಂಬ ಸಿಲ್ಲಿಯಾಗಿ ಆಡೋರಿಗೆ ಚಿಲ್ಲರೆ ಥರ ಆಡ್ತಾನೆ, ಚಿಲ್ಲರ್ ಥರ ಆಡ್ತಾನೆ ಅಂತ. ಆ್ಯಕ್ಚುಲಿ ನಾನು ಇಲ್ಲಿಗೆ ಬಂದಾಗ ಇಲ್ಲಿರೋ ನನ್ನ ಫ್ರೆಂಡ್ಸಿಗೆ ಬೈತಾ ಇದ್ದೆ, ಏನು ಚಿಲ್ಲರೆ ಥರ ಆಡ್ತಿರೋ, ಅಯ್ಯೋ ಚಿಲ್ಲರ್ ನನ್ನ ಮಗನೇ ಅಂತ ನಾನು ಬೈತಾ ಇದ್ದೆ ಜಾಸ್ತಿ. ಅದನ್ನು ನಮ್ಮ ಕಾಮಿಡಿ ಟಾಕೀಸ್ ಅಂತ ಶೋ ಮಾಡಿದಾಗ ನನ್ನ ಟೀಮ್ಗೆ ನಾ ಲೀಡರ್ ಆದಾಗ ಒಂದು ಹೆಸರು ಇಡಬೇಕಾಗಿತ್ತು ಟೀಮ್ಗೆ. ಅವಾಗ ಚಿಲ್ಲರ್ ಮಂಜ ಪಿಲ್ಲರ್ PK ಅಂತ ಟೀಮ್ಗೆ ಹೆಸರಿಟ್ರು. ಅವಾಗ ಚಿಲ್ಲರ್ ಅನ್ನೋದು ಯಾಕೋ ಕರೆಯೋದೆಲ್ಲ ಒಂಥರ ಕರಿತಾವ್ರಲ್ಲ ಅನ್ನಂಗೆ ಅನ್ಸಿ ಚಿಲ್ಲರ್ ಅದನ್ನ ಒಂದು ಬ್ರ್ಯಾಂಡ್ ಮಾಡಿಕೊಂಡೆ, ಚಿಲ್ಲರ್ it's a brand ಅಂತ. ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಕೆಲವರು ಚಿಲ್ಲರ್ ಅಂದ್ರೆ ಏನೋ ಹಂಗೆ ಸಿಲ್ಲಿ ಅಂತ, ನನಗೆ ಹಂಗೆ ಅನ್ಸೋದೇ ಇಲ್ಲ. ಇಲ್ಲಿ ರೋಡಲ್ಲಿ ಹೋಗ್ತಿರ್ಬೇಕಾದ್ರೆ ಈಗಲೂ ನಾನು ಬೈಕ್ ತೊಗೊಂಡು ಸ್ಕೂಟಿ ತೊಗೊಂಡು ಹಿಂಗೆ ಆಚೆ ಹೊಂಟ್ರೆ ಅಂದರೆ ಸಾಕು, ಅಲ್ಲಿ ಆಡೋ ಮಕ್ಳು ಆ ಚಿಲ್ಲರ್ ಬ್ರೋ ಅಂತಾರೆ, ಖುಷಿ ಆಗುತ್ತೆ. ಚಿಲ್ಲರ್ ಮಾಮ ಅಂತಾರೆ, ಹೇ ಚಿಲ್ಲರ್ ಅಂತಾರೆ. ನನಗೆ ಅವ್ರು ಏಕವಚನದಲ್ಲಿ ಕರೀತಾರೋ ಏನು ರೆಸ್ಪೆಕ್ಟ್ ಕೊಡಲ್ಲ, ಅದೆಲ್ಲ ಇಲ್ಲ. ಚಿಲ್ಲರ್ ಅಂತ ಕರೀತಾರಲ್ವ, ಅದೇ ಖುಷಿ, ಅದು ಬ್ರ್ಯಾಂಡ್, ಅದು ಅದಕ್ಕೆ ನನ್ಗೆ ಖುಷಿ ಇದೆ. ಇಲ್ಲ ಮೇಡಮ್, ಅದೇ ನಾನು ಯಾವಾಗಲೂ ಒಂದು ಎಲ್ರಿಗೂ ಕೇಳಿದಾಗ ಒಂದು ಹೇಳ್ತಾ ಇರ್ತೀನಿ, ಒಂದು ಮಾತಿದೆ, ನಾವು ಯಾವಾಗಲೂ ಏನು ಯೋಚನೆ ಮಾಡ್ತೀವೋ ಅದೇ ಆಗ್ತೀವಂತೆ. ನಮ್ಮ ಗಮನ ಎಲ್ಲಿರುತ್ತೋ ಅಲ್ಲೇ ಇರ್ತೀವಂತೆ. ನಾವು ಏನು ಯೋಚನೆ ಮಾಡ್ತಿರ್ತೀವಿ ಓಕೆ. ಆಮೇಲೆ ಒಂದು ನಮ್ಮ ಬಗ್ಗೆ ನಮಗೊಂದು ಕಾನ್ಫಿಡೆಂಟ್ ಇರುತ್ತೆ, ಓಕೆ ನಾನು ಏನು ಮಾಡಿದರೆ ನಾನು ನೆಲೆ ನಿಲ್ತೀನಿ. ಆಮೇಲೆ ನಾನು ಯಾರನ್ನೋ ನಂಬ್ಕೊಂಬರ್ತೀನಿ, ಅವ್ರು ಬೆಳೆಸ್ತಾರೆ ಇವ್ರು ಬೆಳೆಸ್ತಾರೆ ಅಂತ ಇಲ್ಲ. ಓಕೆ, ನನಗೆ ಯಾರೂ ಇಲ್ಲ ಅಂದರೂ ನಾನು ಯಾವ ವಿಷಯದಲ್ಲಿ ಸ್ಟ್ರಾಂಗಾಗಿ ನಿಲ್ಲಬಲ್ಲೆ ಅನ್ನೋದು ಅವ್ರಿಗೆ ಕಾನ್ಫಿಡೆಂಟ್ ಇದ್ದರೆ ಧಾರಾಳವಾಗಿ ಬರ್ಬೋದು. ಎಲ್ಲರೂ ಹೇಳ್ತಾರೆ ನಿಮ್ಗೆ ಗೊತ್ತಲ್ಲ ಒಂದು ಆಡಿಷನ್ ನೀವು ಹೇಳಿ. ಆ್ಯಕ್ಚುಲಿ ನಾನು ಆಡಿಷನ್ ಕೊಟ್ಟು ಬಂದಿದ್ದೀನಿ, ನಾನು ಉತ್ತರ ಕರ್ನಾಟಕ ಅಲ್ವಾ, ಮತ್ತು ಬರ್ಬೋದು, ನನ್ನ ಯಾಕೆ ತೊಗೋಬೇಕು ಅವರು? ಯಾರಿಗೆ ಆದರೂ ಅಷ್ಟೇ, ಒಂದು ಟ್ಯಾಲೆಂಟ್ ಇದೆ ಅಂದರೆ ಒಂದು ಇವರಿಂದ ಲಾಭ ಎಕ್ಸ್ಪೆಕ್ಟ್ ಮಾಡೇ ಮಾಡ್ತಾರೆ ಯಾರಾದರೂ. ಇವನು ತೊಗೋತೀನಿ, ಇವನಿಂದ ನನಗೆ ಲಾಭ ಆಗುತ್ತಾ ಅಂತ ಯೋಚನೆ ಮಾಡೇ ಮಾಡ್ತಾರೆ ಬಂಡವಾಳ ಹಾಕೋರು. ಅವ್ರಿಗೆ ಸಪೋರ್ಟಿವಾಗಿ ನಮ್ಮ ಟ್ಯಾಲೆಂಟ್ ಇತ್ತಂದರೆ ಖಂಡಿತ ಬರ್ಬೋದು. ಬರೋರಿಗೆ ಅಷ್ಟೇ ಹೇಳೋದು, ಕಷ್ಟ ಇಲ್ಲವೇ ಇಲ್ಲ ಅಂತ ಹೇಳಲ್ಲ, ಅದೇ ಅವ್ರ ರಿಸ್ಕು ಮತ್ತು ಅವ್ರ ಕಾನ್ಫಿಡೆಂಟು ಇದ್ದರೆ ಖಂಡಿತ ಬರ್ಬೋದು. ಉತ್ತರ ಕರ್ನಾಟಕ ದಕ್ಷಿಣ ಕರ್ನಾಟಕ ಎಲ್ಲೆಲ್ಲ ಎಲ್ಲ ಒಂದೇ ಕರ್ನಾಟಕ, ಎಲ್ಲ ಒಂದೇ ಆರ್ಟಿಸ್ಟು.